ಸಾಕಷ್ಟು ಕಳೆದ 3-4 ವರ್ಷದಿಂದ ಆ ವಿಚಾರದಲ್ಲಿ ಚರ್ಚೆ ಆಗ್ತಾ ಇದೆ. ಆ ಹೆಣ್ಮಗಳ ಒಂದು ಸಾವಿನ ಬಗ್ಗೆನೂ ಕೂಡ ಒಂದು ಸಮಾಜದ ಒಂದು ಪ್ರಶ್ನೆ ಇದೆ. ಅದು ಇಷ್ಟು ಮಾತ್ರ ಹೇಳ್ತೀನಿ, ತನಿಖೆ ಆಗಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದಕ್ಕೂ ಕೂಡ ಪ್ರಶ್ನೆನೇ ಇಲ್ಲ. ತನಿಖೆ ಆಗಬೇಕು, ವಿಶ್ವಾಸ ಇದೆ. ಯಾವುದೇ ರೀತಿಯಂಥ ಆ ರೀತಿಯಂಥ ತಪ್ಪುಗಳು ಆ ಕೇಂದ್ರದಿಂದ ಆಗಿದ್ದು ನನಗಂತೂ ಅನಿಸ್ತಾ ಇಲ್ಲ. ಯಾಕೆಂದರೆ ಮಂಜುನಾಥೇಶ್ವರನ ಸನ್ನಿಧಾನದ ಧರ್ಮದರ್ಶಿಗಳ ಒಂದು ನೇತೃತ್ವದಲ್ಲಿ ಇಡೀ ರಾಜ್ಯದ ದೇಶದ ಎಷ್ಟೋ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ತಿರೋಂಥ ಈ ಸಂದರ್ಭದಲ್ಲಿ ಈ ರೀತಿ ಕ್ಷುಲ್ಲಕ ಕಾರಣಗಳನ್ನ ಇಟ್ಕೊಂಡು ಚರ್ಚೆಗಳು ಆಗ್ತಾ ಇದೆ. ಆಗಲಿ, ತನಿಖೆ ಆಗಲಿ, ತನಿಖೆ ಆದಮೇಲೆ ನಿಜ ಸ್ಥಿತಿ ಹೊರಗೆ ಬರುತ್ತೆ. ಮತ್ತು ಸ್ವತಃ ಗೌರವಾನ್ವಿತ ಅಲ್ಲಿಯ ಧರ್ಮದರ್ಶಿಗಳೇ ಸ್ವಾಗತ ಮಾಡಿದ್ದಾರೆ ಇದ್ರ ಬಗ್ಗೆ, ಈ ವಿಚಾರಗಳ ಬಗ್ಗೆ ಸ್ವಾಗತನೂ ಕೂಡ ಮಾಡಿದ್ದಾರೆ, ಪತ್ರಿಕೆ ಮಾಧ್ಯಮದಲ್ಲಿ ಬಂದಿದೆ. ಸೊ ಆದಷ್ಟು ಬೇಗ ಈ ವಿಚಾರ ಕೊನೆ ಆಗಬೇಕು. ಸುಮ್ಮನೆ ಡ್ರ್ಯಾಗ್ ಮಾಡಿಕೊಂಡು ಹಾಗಂತೆ ಹೀಗಂತೆ ಆ ಒಂದು ಕೇಂದ್ರದ ಬಗ್ಗೆ ಇರುವಂಥ ಒಂದು ವಿಶ್ವಾಸ ಹಾಳು ಮಾಡ್ಕೊಳ್ಳೋದು ಬೇಡ. ಬೇಗ ತನಿಖೆ ಮಾಡಲಿ, ಬೇಗ ಇರೋ ಸತ್ಯಾಸತ್ಯವನ್ನು ಈ ರಾಜ್ಯಕ್ಕೆ ಮುಟ್ಟಿಸ್ಬೇಕು ಅಂತೇಳಿ ನಾನು ಕೂಡ ಒತ್ತಾಯನ ಮಾಡ್ತೀನಿ ಸರ್. ಅದಕ್ಕೆ ತಕ್ಕಂಗೆ ಸರ್ಕಾರನೂ ಕೂಡ ಸ್ಪಂದನೆ ಮಾಡಿದೆ, SIT ತನಿಖೆಗೂ ಕೂಡ ಆದೇಶ ಮಾಡಿದೆ. ಸೊ ಒಂದು ಸತಿ ಈ ಒಂದು ತಪ್ಪು ಈ ರೀತಿಯಂಥ ಚರ್ಚೆಗಳು ಏನು ಆಗ್ತಾ ಇದೆ, ಒಂದು ಕೊನೆ ಆಗಬೇಕು. ಸೊ ಆ ದೃಷ್ಟಿಯಿಂದ ಒಳ್ಳೆ ತೀರ್ಮಾನನೇ. ಗೌರವಾನ್ವಿತ ಧರ್ಮದರ್ಶಿಗಳು ಕೂಡ ಸ್ವಾಗತವನ್ನು ಮಾಡಿರೋದ್ರಿಂದ ಆದಷ್ಟು ಬೇಗ ಇದೆಲ್ಲದೂ ಕೂಡ ಪರಿಹಾರ ಆಗುತ್ತೆ ಅಂತ ನಂಗೆ ವಿಶ್ವಾಸ ಇದೆ.